ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಹರಟೆಗೆ ಸ್ವಾಗತ. ಇವತ್ತು ಬಿಹಾರದ ರಾಜಕಾರಣದ ಬಗ್ಗೆ ಮಾತಾಡ್ತೀನಿ, ಚುನಾವಣೆಯ ಸಿದ್ಧತೆಗಳ ಬಗ್ಗೆ ಮಾತಾಡ್ತೀನಿ, ಉಳಿದ ಪಕ್ಷಗಳು ಯಾವ ರೀತಿ ತಯಾರಿ ಮಾಡ್ಕೋತಾ ಇದ್ದಾವೆ ಅದರ ಬಗ್ಗೆ ಮಾತಾಡ್ತೀನಿ. ಯಾಕೆಂದರೆ ಇಲ್ಲಿವರೆಗೂ RahulGandhi ಅವರ ಅಪಸವ್ಯಗಳ ಬಗ್ಗೆ ಮಾತಾಡಿದ್ವಿ, ವೋಟ್ ಚೋರಿ ಅನ್ನುವಂಥ ಈ ಒಂದು ನರೇಟಿವ್ ಬಗ್ಗೆ ಮಾತಾಡಿದ್ವಿ. ಹಾಗಾದರೆ ವಾಸ್ತವವಾಗಿ ಬಿಹಾರದಲ್ಲಿ ನಡೀತಾ ಇರೋದೇನು? ಬಿಹಾರ ಯಾರ ಪಾರಾಗಲಿದೆ? ಮತ್ತೊಮ್ಮೆ Nitishkumar ಅಧಿಕಾರದ ಗದ್ದುಗೆಯನ್ನು ಹಿಡಿತಾರಾ? ಈ ಎಲ್ಲ ಜಿಜ್ಞಾಸೆಗಳೊಂದಿಗೆ ಇವತ್ತಿನ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಎರಡು ಪ್ರಭೃತಿಗಳ ಬಗ್ಗೆ ನಾನು ಮಾತಾಡಲೇಬೇಕು. ಒಂದು ChiragPaswan, ಯಾರು ನಾನು ಮೋದಿಯವರ ಹನುಮಂತ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ನೋ ಆ ChiragPaswan. ಇನ್ನೊಬ್ಬ PrashantKishore, ಪಿ ಕೆ. ಈ ಪಿ ಕೆ ನರೇಂದ್ರ ಮೋದಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಆಗಲಿಕ್ಕೆ ನಾನೇ ಕಾರಣ, ನನ್ನ ಸ್ಟ್ರಾಟಜಿಯಿಂದ ನರೇಂದ್ರ ಮೋದಿ ಇವತ್ತು ಪ್ರಧಾನಿ ಆಗಿದ್ದಾರೆ ಅಂತ ಉಳಿದ ಎಲ್ಲ ಕಡೆ ಡೀಲ್ಗಳು ಮಾಡ್ಕೊಂಡು ಇಷ್ಟು ದಿವಸ ಸ್ಟ್ರಾಟಜಿಸ್ಟ್ ಅನ್ನುವಂಥ ಒಂದು ಬಿಸ್ನೆಸ್ಸನ್ನು ಮಾಡ್ಕೊಂಡಿದ್ದಂಥ ವ್ಯಕ್ತಿ ಇವತ್ತು ಚುನಾವಣಾ ರಾಜಕೀಯಕ್ಕೆ ಬಂದಿದ್ದಾರೆ, ಸಕ್ರಿಯರಾಗಿದ್ದಾರೆ. ಅವರ ಸ್ಥಿತಿಗತಿ ಏನು ಅನ್ನುವುದನ್ನು ತಮ್ಮೆದುರು ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಮೊದಲನೇದಾಗಿ ChiragPaswan. ChiragPaswan ಈ ಹಿಂದಿನ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ತಮ್ಮ ಪಕ್ಷವನ್ನು ಅವರು ಚುನಾವಣಾ ಕಣದಲ್ಲಿ ಲೋಕ್ ಜನಶಕ್ತಿ ಪಾರ್ಟಿ ಅಂತ ಎಲ್ ಜೆ ಪಿ ಅವರ ಪಾರ್ಟಿ ಹೆಸರು, ಯಾವುದೇ ಅಲಯನ್ಸ್ ಇಲ್ಲದೆ ಹೋರಾಟ ಮಾಡಿದರು. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಗೆದ್ದದ್ದು ಎಷ್ಟು ಸೀಟು ಅಂತ ಕೇಳಿ ಒಂದೇ ಒಂದು ಸೀಟು ಗೆದ್ಕೊಂಬಂದಂಥ ವ್ಯಕ್ತಿ ಈ ChiragPaswan. ಆ ಒಂದು ಸೀಟು ಕೂಡ ಕೊನೆಗೆ ಅಸ್ತಿತ್ವ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ Nitishkumar ಅವರ ಜೆ ಡಿ ಯು ಜೊತೆ ಗುರುತಿಸ್ಕೊಳ್ತೀವಿ. ಅಲ್ಲಿಗೆ ಈತನ ಒಟ್ಟು ಸಾಧನೆ ಶೂನ್ಯ. ಈ ಸಾರಿ ChiragPaswan ಒಂದು ಹೊಸ ಆಟವನ್ನು ಶುರು ಮಾಡಿದ್ದಾರೆ, ಹೊಸ ಸರ್ಕಸ್. ಏನಂತ, ನನ್ನ ಅಲಯನ್ಸ್ ಏನೇ ಇದ್ದರೂ ಕೂಡ ಅದು ಎನ್ ಡಿ ಎ ಜೊತೆ ಇರೋದು ಕೇಂದ್ರದಲ್ಲಿ ಮಾತ್ರ, ರಾಜ್ಯದಲ್ಲಿ ನಾನು ಸ್ವತಂತ್ರವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸ್ತೇನೆ. ಐದು ಸೀಟನ್ನು ನರೇಂದ್ರ ಮೋದಿ ಹೆಸರು ಗೆದ್ಕೊಂಬಂದರು ಮೊನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ. ಮೋದಿಯವರ ಹನುಮಂತ ಮೋದಿಯವರ ಹನುಮಂತ ಅಂತೇಳಿ ತಗ್ಗಿ ಬಗ್ಗಿ ಮಾಡಿ ಎಲ್ಲ ಕಡೆ ಪ್ರಚಾರ ಗಿಟ್ಸ್ಕೊಂಡು ನರೇಂದ್ರ ಮೋದಿಯವರಿಂದ ಕ್ಯಾನ್ವಾಸ್ ಮಾಡಿಸಿ ಗೆದ್ಕೊಂಬಂದರು. ಸ್ವತಃ ತಮ್ಮ ಸೀಟನ್ನು ಕೂಡ ಅವರು ಗೆಲ್ಲಲಾರದಂಥ ಸ್ಥಿತಿಯಲ್ಲಿದ್ದಂಥ ವ್ಯಕ್ತಿ ನರೇಂದ್ರ ಮೋದಿಯವರ ಚರಿಷ್ಮಾ ಅವರಿಗೆ ಸಹಾಯ ಮಾಡ್ತೀವಿ. ಆದರೆ ಈಗ ಅವರ ಮನಸ್ಥಿತಿ ಹೇಗಿದೆ ಅಂದರೆ, ನಾನು ಸ್ವತಂತ್ರವಾಗಿ ಬಿಹಾರದ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೆ ಆದರೆ ನನಗೆ ಈ ಬಾರಿ ಗೆಲುವು ಖಚಿತ, ನಾನು ಮುಖ್ಯಮಂತ್ರಿ ಆಗಬಹುದು ಬಿಹಾರದಲ್ಲಿ ಅಂತ ಹಗಲುಗನಸನ್ನು ಈತ ಕಾಣ್ತಾ ಇದ್ದಾರೆ. ಹಾಗಾದರೆ ಇವರ ವೋಟ್ ಶೇರ್ ಏನು ಅಲ್ಲಿ? ಇವರ ಜಾತಿಗೆ ಅನುಗುಣ, ಪಾಸ್ವಾನ್ ಅನ್ನುವಂಥ ಸಮುದಾಯಕ್ಕೆ ಅನುಗುಣವಾಗಿ ಈತನಿಗೆ ದೊರಕುವಂಥ ಪರ್ಸೆಂಟೇಜ್ ಆಫ್ ವೋಟ್ಸ್ ಏನು? ಐದರಿಂದ ಐದೂವರೆ ಪರ್ಸೆಂಟ್ ಮಾತ್ರ ಇವರ ಸಮುದಾಯದ ಜನ ಇರೋದು. ಹಾಗಾದರೆ ಇವರ ಪ್ಲಸ್ ಏನು, ಮೈನಸ್ ಏನು? ಇವರು ಎನ್ ಡಿ ಎ ಜೊತೆ ಗುರುತಿಸ್ಕೊಂಡ್ರೆ ಎನ್ ಡಿ ಎದಲ್ಲಿ ಇವರ ಐದು ಪರ್ಸೆಂಟ್ ಮತಗಳು ಆ್ಯಡ್ ಆಗ್ತವೆ. ಒಂದು ವೇಳೆ ಇವರು ಸ್ವತಂತ್ರವಾಗಿ ಸ್ಪರ್ಧಿಸಿದ್ದೇ ಆದರೆ ಇಷ್ಟು ಸೀಟುಗಳನ್ನು ಇವರು ಕಳ್ಕೊತಾರೆ, ಯಾವುದೇ ಅಸ್ತಿತ್ವ ಇರೋದಿಲ್ಲ. ಎನ್ ಡಿಗೆ ನಷ್ಟ ಆಗುತ್ತಾ ಇವರು ಹೊರಗಡೆ ಹೋಗೋದ್ರಿಂದ? ಮೂರರಿಂದ ನಾಲ್ಕು ಪರ್ಸೆಂಟ್ ಓಟುಗಳ ಸಂಖ್ಯೆ ಅವರಿಂದ ಕಡಿಮೆ ಆಗಬಹುದು ಬಿಟ್ಟರೆ ಎನ್ ಡಿ ಎಗೆ ಯಾವುದೇ ರೀತಿಯಾದಂಥ ದೊಡ್ಡ ಹಿನ್ನಡೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಏನಾಗಿದೆ, ಚಿರಾಗ್ ಪಾಸ್ವಾನ್ ಜೊತೆ ಇರುವಂಥ ಹಿಂಬಾಲಕರಿದ್ದಾರಲ್ಲ, ಈ ಹೊಸ ಪೀಳಿಗೆಯ ರಾಜಕಾರಣಿಗಳಿಗೆ ಒಂದು ದೊಡ್ಡದಾದಂಥ ಭ್ರಮೆ ಇರುತ್ತೆ. ಏನಂತಂದರೆ, ನಾವು ದೊಡ್ಡ ನಾಯಕರು, ಅದಕ್ಕೋಸ್ಕರ ನಮ್ಮನ್ನು ನರೇಂದ್ರ ಮೋದಿ ಅಂಥವ್ರು ಗುರುತಿಸ್ತಾರೆ, ಮಾತಾಡಿಸ್ತಾರೆ ಅನ್ನುವಂಥ ಒಂದು ಭ್ರಮೆಯಲ್ಲಿರ್ತಾರೆ ಅವರು. ಅದಕ್ಕೆ ನಮ್ಮನ್ನು ಇಟ್ಕೊಂಡಿದ್ದಾರೆ, ನಾನು ಭಾರಿ ಪ್ರಭಾವಶಾಲಿ, ಶಕ್ತಿಶಾಲಿ, ನುರಿತ ರಾಜಕಾರಣಿ, ನಮಗೆ ನಮ್ಮ ತಂದೆ ಹಿನ್ನೆಲೆ ಇದೆ ರಾಮ್ವಿಲಾಸ್ ಪಾಸ್ವಾನ್ ಅವ್ರದ್ದು, ಹೀಗಾಗಿ ನರೇಂದ್ರ ಮೋದಿ ಅಮಿತ್ ಶಾ ನನ್ನ ಜೊತೆ ಇಷ್ಟೆಲ್ಲ ಕ್ಲೋಸ್ ಆಗಿದ್ದಾರೆ, ನಾನು ಸೊ ಅಷ್ಟೆಲ್ಲ ಪವರ್ಫುಲ್ ಇರೋದ್ರಿಂದ ಇಷ್ಟೆಲ್ಲ ಅವಕಾಶ ಕೊಡ್ತಾ ಇದ್ದಾರೆ ಅಂತ. ಆದರೆ ಅವ್ರಿಗೆ ಒಂದು ಗೊತ್ತಿರೋದಿಲ್ಲ, ಹುಡುಗರು ಬೆಳೀಲಿ ಅನ್ನುವಂಥ ಕಾರಣಕ್ಕೋಸ್ಕರ ಮೋದಿ ಅಮಿತ್ ಶಾ ಅವ್ರು ಬೆನ್ನು ತಟ್ತಾ ಇರ್ತಾರೆ. ಸ್ವತಂತ್ರವಾಗಿ ನಿಂತರೆ ಇವ್ರಿಗೆ ಶೂನ್ಯ ಸಾಧನೆ ಇರುತ್ತೆ ಅಂತ ಅವರಿಗೆ ಕೂಡ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈತನ ಹಿಂಬಾಲಕರೆಲ್ಲ ನೀನೇ ಮುಖ್ಯಮಂತ್ರಿ, ನೀನೇ ಮುಖ್ಯಮಂತ್ರಿ ಅಂತ ಹೇಳ್ತಾ ಇರೋದ್ರಿಂದ ಚಿರಾಗ್ ಪಾಸ್ವಾನ್ ಈ ಬಾರಿ ಸ್ವತಂತ್ರವಾಗಿ ನಿಲ್ಲುವ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಏಕೆಂದರೆ ಈಗಿರುವಂಥ ಸೀಟುಗಳಲ್ಲಿ ನೂರ ಎರಡು ಸೀಟುಗಳನ್ನು ಈಗಾಗಲೇ ಜೆ ಡಿ ಯುಗೆ ಕೊಡಲಾಗಿದೆ. ಒಂದು ಸೀಟು ಕಡಿಮೆ, ನೂರ ಒಂದು ಸೀಟನ್ನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಿಗೆ ಹಂಚಲಾಗತ್ತೆ. ಉಳಿದ ನಲವತ್ತು ಸೀಟುಗಳು, ನಲವತ್ತು ನಲವತ್ತೆರಡು ಸೀಟುಗಳೇನಿದ್ದಾವೆ ಅವು ಜಿತನ್ ರಾಮ್ ಮಾಂಝಿ, ಉಪೇಂದ್ರ ಕುಶ್ವಾಹ ಇವರೆಲ್ಲ ಹಂಚಿಕೊಂಡು ಈತನ ಪಾಲಿಗೆ ಉಳಿಯೋದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸೀಟು ಉಳಿದ್ರೆ ತುಂಬ ಜಾಸ್ತಿ. ಆ ಇಪ್ಪತ್ತು ಇಪ್ಪತ್ತೈದು ಸೀಟ್ಗೆ ಈ ಪ್ರಭೃತಿ ಚಿರಾಗ್ ಪಾಸ್ವಾನ್ ಸಿದ್ಧನಿಲ್ಲ. ಹೀಗಾಗಿ ಆತ ಸ್ವತಂತ್ರವಾಗಿ ಸ್ಪರ್ಧಿಸುವ ಮೂಲಕ ಈತನ ನಿಜವಾದ ದುಸ್ಸಾಹಸ ಏನು ಅಂತ ಈ ಬಾರಿ ಗೊತ್ತಾಗತ್ತೆ. ಇನ್ನು PrashantKishore ಬಗ್ಗೆ ಹೇಳಿದೆ. ಪ್ರಶಾಂತ್ ಕಿಶೋರ್ಗೆ ಮೊದಲನೇದಾಗಿ ಆತನಿಗೆ ಜಾತಿಯ ಬೆಂಬಲ ಇಲ್ಲ. ಈತನಿಗಿರೋ ಒಂದೇ ಒಂದು ಪ್ಲಸ್ ಪಾಯಿಂಟ್ ಏನಂದರೆ ಈತೊಬ್ಬ ಸ್ಟ್ರಾಟಜಿಸ್ಟ್ ಅಂಥೇಳಿ ನಗರ ಪ್ರದೇಶದವರು ಈತನನ್ನು ಗುರುತಿಸ್ತಾರೆ. ಜನ್ ಸ್ವರಾಜ್ ಪಾರ್ಟಿ ಅಂತ ಈತನ ಪಾರ್ಟಿ ಹೆಸರು. ಈತ ಸುಮಾರು ಎರಡು ವರ್ಷ ಎಲ್ಲ ಹಳ್ಳಿಗಳಲ್ಲಿ ಪಾದಯಾತ್ರೆಯನ್ನು ಮಾಡಿದರು, ಜನರನ್ನು ಜಾಗೃತಗೊಳಿಸುವ ಕೆಲಸ ಮಾಡಿದರು. ಆದರೆ ಚುನಾವಣಾ ರಾಜಕೀಯ ಇದೆಲ್ಲವನ್ನು ಮೀರಿದಂಥ ಸಂಪೂರ್ಣವಾದಂಥ ಭಿನ್ನವಾದಂಥ ಆಯಾಮವೇ ಅದು. ಅಲ್ಲಿ ಕೇವಲ ನೀವು ರೋಡ್ ಜಾಥಾ ಮಾಡ್ತೀನಿ, ಪ್ರತಿಭಟನೆ ಮಾಡ್ತೀನಿ, ಚಳವಳಿ ಮಾಡ್ತೀನಿ ಅಂದ ತಕ್ಷಣ ಜನ ಓಟ್ ಹಾಕೋದಿಲ್ಲ. ನಿಮ್ಮ ವಿಶ್ವಾಸಾರ್ಹತೆಯನ್ನು, ನಾಳೆ ನಿಮ್ಮನ್ನು ಆಯ್ಕೆ ಮಾಡಿದರೆ ನಮಗೇನು ಲಾಭ ಇದೆ ಅನ್ನುವುದನ್ನು ಮತದಾರ ಯಾವಾಗಲೂ ನೋಡ್ತಾನೆ.
ಇವ್ರಿಗಿರುವಂಥ ಪ್ಲಸ್ ಏನು ಅಂತ ಇವ್ರು ಏನು ಅಂದ್ಕೊಂಡಿದ್ದಾರೆ PrashantKishore ಅಂತಂದರೆ, ಸುದೀರ್ಘವಾದಂಥ ಆಡಳಿತವನ್ನು ಮಾಡಿರುವಂಥ Nitishkumar ಅವರಿಗೆ ಆಡಳಿತ ವಿರೋಧಿ ಅಲೆ ಇದೆ. ಬಿಹಾರದ ಜನತೆ ಹೊಸತಿಗಾಗಿ ಬಯಸ್ತಾ ಇದ್ದಾರೆ. ಆ ಹೊಸತಿಗಾಗಿ ಬಯಸಿದಾಗ ಎದುರುಗಡೆ ಸಿಗುವಂಥ ಯಾವುದೇ ಪಕ್ಷದವರು PrashantKishore ಅಷ್ಟು ವಿಶ್ವಾಸಾರ್ಹ ಅಲ್ಲ ಅಂತ PrashantKishore ವಾದ. ಅಂದರೆ ಎದುರುಗಡೆ ಇರೋದು ಇನ್ನೊಂದು ಮಹಾಗಠಬಂಧನ್ ಇದೆ. ಅದರಲ್ಲಿ TejaswiYadav ಅವರ ಆರ್ ಜೆ ಡಿ ಇದೆ, RahulGandhi ಅವರ Congress ಇದೆ, ಪ್ಲಸ್ ಎಡಪಕ್ಷಗಳಿದ್ದಾವೆ. TejaswiYadavಗಿರೋ ಮೈನಸ್ ಪಾಯಿಂಟ್ ಏನಂದರೆ, ಆತನ ಅಪ್ಪ ಜೈಲಿನಲ್ಲಿರಬೇಕಾದಂಥ ವ್ಯಕ್ತಿ ಹೊರಗಡೆ ಇದ್ದಾನೆ, ಆತ ಜೈಲಿನಲ್ಲೇ ಇರುವಂಥ ವ್ಯಕ್ತಿ ಅಂತ ಅವ್ರ ಬಿಹಾರದ ಜನತೆಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಎರಡನೇದಾಗಿ, ತಂದೆಯಿಂದಾಗಿ ಮಗನ ಮೇಲೆ ಒಂದಷ್ಟು ಕೇಸ್ಗಳಿದ್ದಾವೆ. ಲ್ಯಾಂಡ್ ಫಾರ್ ಜಾಬ್ ಸ್ಕ್ಯಾಮ್ ಅಂತ ಇದೆ, ಹಲವಾರು ಮೊಕದ್ದಮೆಗಳು ಆತನ ಮೇಲಿದ್ದಾವೆ. ಇಡೀ ಕುಟುಂಬ ಭ್ರಷ್ಟ ಕುಟುಂಬ ಅನ್ನೋದು ಅಲ್ಲಿಯ ಜನರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈತ ಉಪಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ, Nitishkumar ಮುಖ್ಯಮಂತ್ರಿಯಾಗಿ ಈತ ಉಪಮುಖ್ಯಮಂತ್ರಿ ಆಗಿದ್ರಲ್ಲ ಒಂದ್ಸಲ, ಆ ಸಂದರ್ಭದಲ್ಲಿ ಈತನ ಅಟಾಟೋಪವನ್ನು ಅಲ್ಲಿಯ ಜನ ಮರ್ತಿಲ್ಲ. ಜೊತೆಗೆ ಈತನ ತಂದೆಯ ಜಂಗಲ್ ರಾಜ್ ಏನಿದೆ, ಆ ಜಂಗಲ್ ರಾಜ್ ಬಗ್ಗೆ ಜನರಿಗೆ ತುಂಬ ಕಸಿವಿಸಿ ಇದೆ. ಜನರಿಗೆ Nitishkumar ನೂರಕ್ಕೆ ನೂರಷ್ಟು ಬೇಕಾದಂಥ ಅಭ್ಯರ್ಥಿ ಅನ್ನುವಂಥ ಮನಸ್ಥಿತಿಯಲ್ಲಿ ಜನ ಇಲ್ಲ. ಆದರೆ ಅವರಿಗೆ ಆಲ್ಟರ್ನೇಟಿವ್ ಯಾವುದು ತೋರ್ತಾ ಇಲ್ಲ. Nitishkumar ನಮಗೆ ಯೋಗ್ಯ ವ್ಯಕ್ತಿ ಅಲ್ಲ ಅಂತ ನಾವು TejaswiYadav ತಂದರೆ ಮತ್ತೆ ಜಂಗಲ್ ರಾಜ್ ಶುರುವಾಗತ್ತೆ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ಹೀಗಾಗಿ ಒಂದೋ ಈತ PrashantKishore ಓಟನ್ನು ಪಡೆಯೋದಾದರೆ TejaswiYadav ಅವರ ಓಟನ್ನು ಪಡಲಿಕ್ಕಾಗೋದಿಲ್ಲ. ಏಕೆಂದರೆ ಅಲ್ಲಿರುವಂಥ ಕಾಂಬಿನೇಷನ್ ಬೇರೆ. ಒಂದು ಯಾದವರು, ಎರಡನೇದು ಮುಸ್ಲಿಮರು, ಮೂರನೇದು ತೀರ ಹಿಂದುಳಿದ ವರ್ಗದವರ ಒಂದಷ್ಟು ಮತಗಳು ಅವ್ರಿಗೆ ಬರ್ತವೆ. ಏಕೆಂದರೆ Nitishkumar ಹಿಂದುಳಿದ ವರ್ಗದ ನೇತಾರ ಅಂತ ಬಿಹಾರದಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಿರುವಂಥ ವ್ಯಕ್ತಿ. ಆ ಮತಗಳು ನೇರವಾಗಿ PrashantKishore ಗೆ ಸಂಪೂರ್ಣವಾಗಿ ಬಂದು ಬರುತ್ತಾವೆ ಅಂತ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. PrashantKishore ಗೆ ಏನು, ನಾನು ಇಷ್ಟು ದಿವಸ ಸಂಘಟನೆ ಮಾಡಿದ್ದೀನಿ, ಎಂತೆಂಥ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡಲಿಕ್ಕೆ ನಾನೇ ಕಾರಣೀಭೂತ ಆಗಿದ್ದೀನಿ. ನರೇಂದ್ರ ಮೋದಿ ರ್ಯಾಲಿ ಹದಿನಾರು ರ್ಯಾಲಿ ಮಾಡಿದಾಗಲೂ ಕೂಡ ಮಮತಾ ಬೇಗಮ್ನ ಪಶ್ಚಿಮ ಬಂಗಾಳದಲ್ಲಿ ಗೆಲ್ಲಿಸ್ಕೊಂಡ್ಬಂದಿದ್ದೀನಿ. ಎಲ್ಲ ದೊಡ್ಡ ದೊಡ್ಡ ನಾಯಕರೆಲ್ಲ ನನ್ನ ಸ್ಟ್ರಾಟಜಿ ಕೇಳ್ತಾರೆ. ಹೀಗಾಗಿ ನಾನೇ ನೇರವಾಗಿ ಚುನಾವಣಾ ರಾಜಕೀಯ ಕೇಳಿದ್ರೆ ಬೇರೆಯವರಿಗಾಗೋ ಲಾಭವನ್ನು ನಾನೇ ಮಾಡ್ಕೋಬಹುದಲ್ಲ. ಹಾಗಂತ PrashantKishore ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ಇದು ಕತೆ ಚಾಣಕ್ಯಗೆ ಹೋಗ್ಬಿಡುತ್ತೆ. ಮತ್ತು ಚಾಣಕ್ಯನಿಗೆ ಹೇಳ್ತಾರೆ, ಚಂದ್ರಗುಪ್ತ ಕೇಳ್ತಾನೆ, ಇಷ್ಟು ದಿವಸ ನನ್ನನ್ನು ಮುನ್ನಡೆಸಿದ್ದು ನೀನೇ, ನನ್ನ ಹತ್ರ ಶಸ್ತ್ರಗಳಿರಲಿಲ್ಲ, ನೀನು ನಿನ್ನ ಬಳಿಯೂ ಶಸ್ತ್ರ ಇಲ್ಲದೆ ಹೋದರೂ ಶಸ್ತ್ರಗಳನ್ನು ಹೇಗೆ ಯುದ್ಧದಲ್ಲಿ ಬಳಸಬೇಕು ಅಂತ ಸುತ್ತಮುತ್ತಲ ರಾಜರುಗಳನ್ನು ಪರ್ವತರಾಜನಿಂದ ಹಿಡಿದು ಬೇರೆ ಬೇರೆಯವ್ರನ್ನ ಬಳಸಿಕೊಂಡು ಯುದ್ಧದಲ್ಲಿ ನನ್ನನ್ನು ಗೆಲ್ಲಿಸಿದೆ. ತಂತ್ರಗಾರಿಕೆ ಮಾಡೋದ್ರಲ್ಲಿ ನಿನಗಿಂತ ನಿಸ್ಸೀಮರು ಯಾರೂ ಇಲ್ಲವೇ ಇಲ್ಲ.
ನೀನೊಬ್ಬ ಎಕ್ಸ್ಟ್ರಾರ್ಡಿನರಿ ಆದಂಥ ಬುದ್ಧಿಮತ್ತೆ ಇರುವಂಥ ವ್ಯಕ್ತಿ, ನಿನ್ನಂಥ ಸ್ಟ್ರಾಟಜಿಸ್ಟ್ ಇನ್ನೊಬ್ರು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಚಾಣಕ್ಯ, ನೀನು ನನ್ನ ಆಸ್ಥಾನದಲ್ಲಿರಲೇಬೇಕು, ನಿನ್ನಿಂದನೇ ಆಡಳಿತ, ನನ್ನ ಹೆಸರಿಗೆ ಮಾತ್ರ ಸಿಂಹಾಸನ ಮೇಲೆ ಕೂಡ್ತೇನೆ, ಆದರೆ ನಿಜವಾದ ರಾಜ ನೀನೇ ಅಂತ ಚಾಣಕ್ಯನಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ ಚಂದ್ರಗುಪ್ತ ಮೌರ್ಯ. ಯಾವಾಗ ಮೌರ್ಯ ಸಾಮ್ರಾಜ್ಯದಲ್ಲಿ ನಂದರಾಜರನ್ನು ಸೋಲಿಸಿದ ಸಂದರ್ಭದಲ್ಲಿ. ಆವಾಗ ಚಾಣಕ್ಯ ಅವರು ನಗ್ತಾರೆ, ನಕ್ಕು ಹೇಳ್ತಾರೆ, ಯಾರು ಯಾವ ಕೆಲಸ ಮಾಡಬೇಕು ಅವರು ಅದೇ ಕೆಲಸ ಮಾಡಬೇಕು. ನೀನು ಈ ರೀತಿಯಾಗಿ ನನ್ನನ್ನು ಜವಾಬ್ದಾರಿ ಮಾಡಿ ಕೂಡಿಸಿ ನಾಳೆ ನೀನು ರಾಜನಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವತ್ತು ನೀನು ಸ್ವತಂತ್ರವಾಗಿ ಆಡಳಿತ ಮಾಡುವುದನ್ನು ರೂಢಿಸ್ಕೊಳ್ತೀಯೋ, ಸೊ ಆತ್ಮನಿರ್ಭರತೆಯನ್ನು ಎಲ್ಲಿವರೆಗೂ ಮೆರೆಯೋದಿಲ್ವೋ, ಎಲ್ಲಿವರೆಗೂ ನೀನು ಸ್ವಯಂವಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡೋದಿಲ್ವೋ, ಅಲ್ಲಿವರೆಗೂ ನಿನಗೆ ಯಶಸ್ಸು ಬರೋದಿಲ್ಲ. ಕೆಲಸ ನಿಂದೆ, ಜವಾಬ್ದಾರಿ ನಿಂದೆ, ನಾನು ನಿನ್ನನ್ನು ಅಲ್ಲಿವರೆಗೆ ಕರ್ಕೊಂಡು ಹೋಗಬಲ್ಲೆ ಅಷ್ಟೇ, ಮುಂದಿನ ನಿನ್ನ ಕೆಲಸ ಅಂತೇಳಿ ಹೊರಟ್ಬಿಡ್ತಾರೆ ಚಾಣಕ್ಯ. ಅದ್ರ ಕತೆ ಮುಂದೆ ಬೇರೆ ಬೇರೆ ಆಗತ್ತೆ, ಅಮಾತ್ಯ ರಾಕ್ಷಸನ್ನು ಕರ್ಕೊಂಬರ್ಬೇಕಾಗತ್ತೆ, ಅದೇ ಬೇರೆ ವಿಷಯ. ಇಲ್ಲಿ ನಾನು PrashantKishore ಗೆ ಹೇಳ್ತಾ ಇರೋದು ಅದೇ, ನಾನೊಬ್ಬ ಸ್ಟ್ರಾಟಜಿಸ್ಟ್ ಅನ್ನುವಂಥ ಕಾರಣಕ್ಕೋಸ್ಕರ ನಾನೇ ದೇಶ ಆಳ್ತೀನಿ ಅಂತ ಈತ ಹೋಗ್ತಾ ಇದ್ದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಫಲಕಾರಿ ಅನ್ನೋದನ್ನು ನೋಡ್ತೀನಿ. ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ, ಭಾನುವಾರ ಆಗಿರೋದ್ರಿಂದ ಕತೆ ಹೇಳಲಾರ್ದೆ ಮುಗಿಸಿದ್ರೆ ಮಜಾ ಬರೋದಿಲ್ಲ ಅಂತೇಳಿ. ಒಬ್ಬ ರಾಜನಿಗೆ ಮಹಾಮಂತ್ರಿ ಬೇಕಾಗಿರ್ತದೆ. ಪ್ರತಿ ದಿವಸ ಸಂಜೆ ಆತ ವಾಕಿಂಗ್ ಹೋಗ್ತಾ ಇರ್ತಾರೆ ರಾಜ. ವಾಕಿಂಗ್ ಹೋಗುವಾಗ ಆತನಿಗೆ ನಿತ್ಯ ಶೇವಿಂಗ್ ಮಾಡುವಂಥ ಕ್ಷೌರಿಕನನ್ನು ಜೊತೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ರಾಜ ಒಬ್ಬ ಮಹಾಮಂತ್ರಿಯನ್ನು ಅಪಾಯಿಂಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಒಬ್ಬ ಒಳ್ಳೆಯ ಮಹಾಮಂತ್ರಿ ಬೇಕು ಅಂತೇಳಿ. ಆವಾಗ ಕ್ಷೌರಿಕ ಹೇಳ್ತಾರೆ, ನೋಡಿ ಸ್ವಾಮಿ, ನನಗಿಂತ ನಿಷ್ಠನಾದಂಥ ವ್ಯಕ್ತಿ ಯಾರಾದರೂ ಇದ್ದಾರಾ ನಿಮಗೆ? ಪ್ರತಿ ದಿವಸ ಬೆಳಗ್ಗೆ ನೀವು ಏಳೋಕ್ಕಿಂತ ಮುಂಚೆ ಬಂದು ನಿಮ್ಗೆ ಕಾಯ್ತಾ ಇರ್ತೀನಿ, ನಿಮ್ಮ ಸಂಪೂರ್ಣ ಕ್ಷೌರ ಕ್ರಿಯೆಯನ್ನೆಲ್ಲ ನಾನು ಅತ್ಯಂತ ವಿನೀತನಾಗಿ ನಿಷ್ಠೆಯಿಂದ ದಕ್ಷತೆಯಿಂದ ಮಾಡ್ತೀನಿ. ನನ್ನನ್ನು ಮಹಾಮಂತ್ರಿ ಮಾಡೋ ಬದಲಿ ಬೇರೆ ಯಾರನ್ನಾರ ಯಾಕೆ ಮಾಡ್ತೀರಾ? ಯಾರೋ ಕರ್ಕೊಂಬಂದು ಇಲ್ಲಿ ಕೂರಿಸೋ ಬದಲಿ ವಿಧೇಯನಾಗಿರುವಂಥ ನನ್ನನ್ನು ಮಾಡಿದರೆ ನಿಮ್ಗೆ ಯಾವುದೇ ಅಪಾಯ ಇಲ್ವಲ್ಲ ಅಂತ. ಆವಾಗ ಮಹಾ ರಾಜ ನಗ್ತಾರೆ. ನಕ್ಕು ಎದುರುಗಡೆ ಒಂದು ಚಕಡಿ ಹೋಗ್ತಾ ಇರ್ತಾರೆ. ಚಕಡಿ ಅಂದರೆ ಬಂಡಿ, ಎತ್ತಿನ ಬಂಡಿಗೆ ಚಕಡಿ ಅಂತ ಕರಿತೀವಿ ನಾವು. ಚಕಡಿ ಹೋಗ್ತಿರ್ತಾರೆ, ಒಂದು ಏಳೆಂಟು ಜನ ಕೂತು ಊರಿಗೆ ಹೋಗ್ತಾ ಇರ್ತಾರೆ, ಇವರ ಸಾಮ್ರಾಜ್ಯದ ಕಡೆ ಬರ್ತಾ ಇರ್ತಾರೆ. ಈ ಕ್ಷೌರಿಕನಿಗೆ ರಾಜ ಹೇಳ್ತಾರೆ, ಹೋಗಿ ಅವರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಕೇಳ್ಕೊಂಬ ಅಂತ. ಕ್ಷೌರಿಕ ಓಡಿ ಹೋಗಿ ಅಲ್ಲಿ ಹೋಗಿ ಕೇಳ್ತಾನೆ. ಕೇಳಿ ವಾಪಸ್ ರಾಜನ ಹತ್ರ ಬರ್ತಾನೆ. ಏನಂತ ಹೇಳಿದರು? ನಮ್ಮದೇ ಸಾಮ್ರಾಜ್ಯಕ್ಕೆ ಬರ್ತಾ ಇದ್ದಾರಂತೆ ಮಹಾಪ್ರಭು ಅಂತ. ಎದಕ್ಕೆ ಬರ್ತಾ ಇದ್ದಾರೆ ಅಂತ. ಮತ್ತೆ ಓಡಿ ಹೋಗ್ತಾನೆ. ಎದಕ್ಕೆ ಬರ್ತಾ ಇದ್ದೀರಿ ನೀವು ನಮ್ಮ ಸಾಮ್ರಾಜ್ಯದೊಳಗಡೆ?
ಅವಾಗ ಅವರು ಮದುವೆಗೆ ಬರ್ತಾಯಿದ್ದೀವಿ, ಒಂದು ಮದುವೆ ಇದೆ, ಅದಕ್ಕೋಸ್ಕರ ಬರ್ತಾಯಿದ್ದೀವಿ. ಮತ್ತೆ ಓಡಿ ಬಂದ ರಾಜನ ಹತ್ರ ಹೇಳ್ದ, ಅವರೇನೋ ಮದುವೆಗೆ ಬರ್ತಾ ಇದ್ದಾರಂತೆ ಮಹಾಸ್ವಾಮಿ ಅಂತ. ಅವ್ರ ಊರಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇದೆಯಲ್ಲ ಕೇಳ್ಕೊ ಅಂತಂದ್ರು. ಮತ್ತೆ ಓಡ್ ಹೋದಂತೆ, ನಿಮ್ಮೂರಲ್ಲಿ ಮಳೆ ಬೆಳೆ ಹೇಗಿದೆ ಅಂತ. ಅವರು ಇಲ್ಲ, ತುಂಬ ಚೆನ್ನಾಗಿದೆ ಮಳೆ, ಈ ಸಲ ಮದುವೆ ಇತ್ತು ಅಂತ ಬಿಟ್ಟು ಬಂದಿದ್ದೀವಿ ನಾವು, ಬಿಟ್ಟು ಬರೋ ಪರಿಸ್ಥಿತಿನೇ ಇಲ್ಲ. ಮತ್ತು ವಾಪಸ್ ಓಡಿ ಬಂದ ರಾಜನಿಗೆ ವಿಷಯವನ್ನು ತಿಳಿಸಿದ. ಎಷ್ಟು ದಿವಸ ನಮ್ಮೂರಾಗಿರ್ತಾರೆ ಕೇಳ್ಕೊಂಬ. ಮತ್ತೆ ಓಡಿ ಹೋದ, ಎಷ್ಟು ದಿವಸ ಇರ್ತೀರಿ? ಆಗಲೇ ಹೇಳಿದ್ವಲ್ರಿ ನಿಮಗೆ, ಮದುವೆ ಮುಗಿದ ತಕ್ಷಣ ವಾಪಸ್ ಊರಿಗೆ ಹೋಗ್ಬೇಕು ನಾವು, ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಡ್ಕೊಂಡು ವಾಪಸ್ ಹೋದರು. ಹೋದ ಮಾರನೇ ದಿವಸ ಮುಂಚೆ ಇದ್ದಂಥ ವೃದ್ಧ ಮಹಾಮಂತ್ರಿನೂ ಜೊತೆಗೆ ವಾಕಿಂಗ್ ಬಂದಿರ್ತಾನೆ. ಇದೇ ರೀತಿ ಮೂ ರಾಜ, ಮಹಾಮಂತ್ರಿ, ಕ್ಷೌರಿಕ ಮೂರು ಜನ ವಾಕಿಂಗ್ ಹೋಗ್ತಾ ಇರ್ತಾರೆ. ವಾಕಿಂಗ್ ಹೋಗುವ ಇದೇ ರೀತಿ ಒಂದು ಚಕಡಿ ಬರ್ತದೆ, ಎತ್ತಿನ ಬಂಡಿ, ಅದರಲ್ಲಿ ಜನ ತುಂಬಿರ್ತಾರೆ. ರಾಜ ಮಹಾಮಂತ್ರಿಗೆ ಹೇಳ್ತಾನೆ, ಹೋಗಿ ಅವ್ರು ಯಾರು, ಯಾಕೆ ನಾವು ಎಲ್ಲಿ ಹೋಗ್ತಾ ಇದ್ದಾರೆ ಕೇಳ್ಕೊಂಬ ಅಂತ. ಮಹಾಮಂತ್ರಿ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾನೆ, ಭಾಳ ಸಾವರಿಸ್ಕೊಂಡು ನಿಧಾನಕ್ಕೆ ಹೋಗಿ ಗತ್ತಿನಲ್ಲಿ ಟಿ ವಿಯಲ್ಲಿ ಹೋಗಿ ಅಲ್ಲಿ ಒಂದು ನಾಲ್ಕೈದು ನಿಮಿಷ ಮಾತಾಡ್ತಾನೆ. ಕ್ಷೌರಿಕೆಗೆ ನಗು ಬಂದ್ಬಿಡುತ್ತೆ. ಅಲ್ಲಿ ಹೋಗಿ ಕೇಳ್ಕೊಂಬ ಅಂದರೆ ಎಷ್ಟೊತ್ತು ಹೋಗಿ ನಿಂತಿದ್ದ ನೋಡು, ವಯಸ್ಸಾಯ್ತು ಇವನು, ಇವನು ಏನು ಮಾಡ್ತಾನೆ ಇವನು, ರಾಜ ಬೇರೆ ಆಳ್ತಾ ಇದ್ದಾನೆ ಇವನು ಅಂತ. ಆತ ನಿಧಾನಕ್ಕೆ ಮತ್ತೆ ವಾಪಸ್ ಬರ್ತಾನೆ. ಬಂದು ರಾಜನ ಎದುರು ಹೇಳ್ತಾನೆ, ನೋಡಿ ಸ್ವಾಮಿ, ಇವರು ನಮ್ಮೂರಿಗೆ ಒಂದು ಮದುವೆಗೆ ಬರ್ತಾ ಇದ್ದಾರೆ, ಮದುವೆಗೆ ಸುಮಾರು ಎಂಟು ಜನ ಇದ್ದಾರೆ, ಅವ್ರ ಸೋದರ ಮಾವ ಅಂತೆ, ಹುಡುಗನ ಕಡೆಯವರು ಇವರು, ಸೋದರ ಮಾವ ಅತ್ತೆ ಎಲ್ಲರೂ ಬಂದಿದ್ದಾರೆ, ಇವ್ರೂರಲ್ಲಿ ಚೆನ್ನಾಗಿ ಮಳೆ ಬೆಳೆ ಆಗಿದೆ, ಆಮೇಲೆ ಇವರು ಯಾವುದೇ ರೀತಿಯಿಂದ ಇಲ್ಲೇನು ಬಂದು ನಮ್ಮ ಸಾಮ್ರಾಜ್ಯದಲ್ಲಿ ಉಳಿಯೋರಲ್ಲ, ನಾಳೆ ವಾಪಸ್ ಹೋಗೋರವರು, ಮದುವೆ ಇರೋ ಕಾರಣಕ್ಕೆ ಬಂದಿದ್ದಾರೆ, ಇಲ್ಲದೆ ಹೋಗಿದ್ದರೆ ಇಲ್ಲಿ ಬರುವಂಥ ಅಗತ್ಯನೇ ಇರಲಿಲ್ಲಂತೆ ಅಂಥೇಳಿ ಸಂಪೂರ್ಣ ವಿಶದೀಕರಿಸಿ ಸಂ ಮಾಹಿತಿಯನ್ನು ಕೊಡ್ತಾರೆ. ಆವಾಗ ರಾಜ ನಕ್ಕು ಕ್ಷೌರಿಕನ ಕಡೆ ಹೇಳ್ತಾರೆ, ನೋಡು, ಒಬ್ಬ ಮಹಾಮಂತ್ರಿ ಆದವನಿಗೆ ಎಲ್ಲವನ್ನು ಅವಲೋಕಿಸುವಂಥ ಗುಣ ಇರಬೇಕು. ಮತ್ತೊಬ್ಬ ವ್ಯಕ್ತಿ ನಮ್ಮೂರಿಗೆ ಬಂದರೆ ಆತನಿಂದ ಏನಾದರೂ ಬಾಧೆ ಇದೆಯಾ ಅಂತ ನೋಡಬೇಕು. ಒಂದು ವೇಳೆ ಅವ್ರ ಊರಲ್ಲಿ ಮಳೆ ಬೆಳೆ ಆಗಿಲ್ಲ ಅಂತಂದರೆ ಅವರು ಅಲ್ಲಿಂದ ಬರ ಇದೆ ಅಂತ ನಮ್ಮೂರಿಗೆ ವಲಸೆ ಬಂದಿರ್ತಾರೆ. ಬಂದು ನಮ್ಮೂರಲ್ಲಿ ಕನ್ನ ಹಾಕೋದು, ದರೋಡೆ ಮಾಡೋದು ಎಲ್ಲ ಕೆಲಸ ಮಾಡ್ತಾರೆ ಅವರು. ಕಳ್ಳರು ಕಾಕರು ರಾಜ್ಯದ ಒಳಗಡೆ ಬರಬಾರ್ದು ಅಂದ್ರೆ ಮುಂಚೆ ಅವ್ರನ್ನ ಪರೀಕ್ಷೆ ಮಾಡಿ ಊರು ಒಳಗಡೆ ಬಿಡಬೇಕು, ಅಥವಾ ಅವ್ರ ಮೇಲೆ ಹದ್ದಿನ ಕಣ್ಣಿಡಬೇಕು ಯಾವುದಾದ್ರೂ ಊರಿಂದ ಬಂದಂಥ ವ್ಯಕ್ತಿಗೆ. ನಾನು ನಿನಗೆ ಕೇಳ್ಕೊಂಬ ಅಂತ ಹೇಳಿದರೆ ಪ್ರತಿ ಸಲ ಹೋಗೋನು ಬರೋನು ಹೋಗೋನು ಬರೋನು ಮಾಡ್ತಾಯಿದ್ದೆ, ಹಂಗೆ ಮಾಡೋದ್ರಿಂದ ಕೆಲಸ ಆಗೋದಿಲ್ಲ. ನಿನಗೆ ಯಾವ ವೃತ್ತಿಯಲ್ಲಿದೆಯೋ ಆ ವೃತ್ತಿಯಲ್ಲಿ ನಿಷ್ಠೆಯಿಂದ ಮಾಡ್ತಾ ಇದೀಯ, ಅದರಲ್ಲಿ ನೀನು ಎಕ್ಸ್ಪರ್ಟ್. ಕ್ಷೌರಿಕ ವಿದ್ಯೆಯಲ್ಲಿ ನಿನಗಿಂತ ಬುದ್ಧಿವಂತ ಯಾರಿಲ್ಲ. ನೀನು ಅದನ್ನು ಚಾಚು ತಪ್ಪದೆ ನಿನ್ನ ಕೌಶಲ್ಯವನ್ನು ಬಳಸಿಕೊಂಡು ಮಾಡ್ತಾ ಇದೀಯ. ಆದ್ದರಿಂದ ನಿನ್ನನ್ನೇ ನನ್ನ ಆ ಸ್ಥಾನದಲ್ಲಿ ಕಾಯಮಾಗಿ ಇಟ್ಕೊಂಡಿದ್ದೀನಿ. ಹಾಗಂತ ನೀನು ನಿನ್ನ ವೃತ್ತಿಯನ್ನು ಬಿಟ್ಟು ಮಹಾಮಂತ್ರಿ ವೃತ್ತಿಗೆ ಹೋಗ್ತೀನಿ ಅಂದರೆ ಅದು ಸಾಧ್ಯ ಆಗೋದಿಲ್ಲ. ಅದೇ ಮಹಾಮಂತ್ರಿನ ನಿನ್ನ ಕೆಲಸಕ್ಕೆ ಹಾಕಿದ್ರೆ ಅವರು ಆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾರ್ಯಾರು ಯಾವ ಕೆಲಸ ಮಾಡಬೇಕು ಅದೇ ಕೆಲಸವನ್ನು ಮಾಡಬೇಕು ಅಂತಾರೆ. PrashantKishore ಅವರ ಈಗಿನ ನಡೆಯನ್ನು ನೋಡಿದಾಗ ನನಗೆ ಈ ಕತೆ ನೆನಪಾಯಿತು. PrashantKishore ಒಬ್ಬ ಬುದ್ಧಿವಂತ ಇರಬಹುದು, ತಂತ್ರಗಾರಿಕೆಯಲ್ಲಿ ಬುದ್ಧಿವಂತನಿರ್ಬೋದು, ಆದರೆ ಆ ತಂತ್ರಗಳನ್ನು ತನಗೇ ಅನುಷ್ಠಾನ ಮಾಡಿಕೊಳ್ಳೋದ್ರಲ್ಲಿ ಆತ ನಿಸ್ಸೀಮನ ಕೌಶಲ್ಯ ಇದೆಯಾ, ಅದು ಬಹಳ ಮುಖ್ಯ ಆಗತ್ತೆ. ಇನ್ನು RahulGandhi ಬಗ್ಗೆ ಹೇಳದೆ ಹೋದರೆ ಬಿಹಾರದ ಚುನಾವಣೆಯಲ್ಲಿ ಅದಕ್ಕೆ ಮಜಾನೇ ಬರೋದಿಲ್ಲ. ಈತ ರಾಹುಲ್, ನನಗೆ RahulGandhi ವಿಷಯ ತೆಗೆದ್ರೆ ನಗು ಬರ್ತೀರಿ, ಏನು ಮಾಡಲಿ ಹೇಳ್ರಿ ನಾನು. RahulGandhi ಬಿಹಾರದ ಬಗ್ಗೆ ಮಾತಾಡಬೇಕು, Nitishkumar ಅವ್ರಿಗೆ ವಯಸ್ಸಾಗಿರೋ ಬಗ್ಗೆ ಮಾತಾಡಬೇಕು, Nitishkumar ಅವರ ದುರಾಡಳಿತ ಆಗಿದ್ದರೆ ದುರಾಡಳಿತ ಬಗ್ಗೆ ಮಾತಾಡಬೇಕು, ಭ್ರಷ್ಟಾಚಾರ ಇದ್ದರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಬೇಕು. ಅದು ಬೇಕು ಓಟ್ ಚೋರಿ ಗದ್ದಿ ಚೋರಿ, ಓಟ್ ಚೋರಿ ಗದ್ದಿ ಚೋರಿ ಅಂದ್ಕೊಂಡು ಓಡಾಡ್ತಾ ಇದ್ದಾರೆ. ಅತಿ ಹೆಚ್ಚು ಆತ ತಲೆನೋವಾಗಿರೋದು ಯಾರಿಗೆ ಅಂತ ನೀವು ಕೇಳಿದರೆ ನರೇಂದ್ರ ಮೋದಿಗೂ ಅಲ್ಲ, Nitishkumarಗೂ ಅಲ್ಲ, ಆತ ತಲೆನೋವಾಗಿರೋದು Tejaswi Yadavಗೆ. TejaswiYadav ಈತನನ್ನು ಹೆಂಗೆ ತಪ್ಪಿಸ್ಕೋಬೇಕು ಅಂತ ನೋಡುವಂಥ ಹವಣಿಕೆಯಲ್ಲಿರುವಂಥ ಪರಿಸ್ಥಿತಿ ಬಂದು ಕೂತಿದೆ. ಯಾಕಂದರೆ ಇರುವ ಸೀಟಿನಲ್ಲಿ ಒಂದಷ್ಟು ಸೀಟುಗಳನ್ನ ಈತನಿಗೆ ಬಿಟ್ಕೊಡ್ಬೇಕು. ಬಿಟ್ಕೊಡೋ ಸೀಟ್ನಲ್ಲಿ ರಾಹುಲ್ ಗಾಂಧಿಯ Congress ಲ್ಲಿ ಗೆಲ್ಲೋದಿಲ್ಲ. Tejaswi Yadavಗೆ ಬೆಂಬಲ ಇಲ್ಲ, ಇರೋ ಸೀಟನ್ನು ಇವನು ಕೊಟ್ಟು ತಾನು ಇರೋದನ್ನು ಕಳ್ಕೋಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ. ಇಂಥ ಸಂದಿಗ್ಧ ಸ್ಥಿತಿಯಲ್ಲಿ ಬಿಹಾರದ ಚುನಾವಣೆ ನಡೀತಾ ಇದೆ. ದಯವಿಟ್ಟು ಈ ಸಂಚಿಕೆಯನ್ನು ಶೇರ್ ಮಾಡಿ, ಸೇವ್ ಮಾಡಿಡಿ. ಯಾಕೆಂದರೆ ಚುನಾವಣಾ ಫಲಿತಾಂಶ ಬಂದಾಗ ನಾನು ಇವತ್ತು ಹೇಳಿರೋ ಮಾತು ಎಷ್ಟು ಮಟ್ಟಿಗೆ ಸತ್ಯ ಆಗಿದೆ ಅಂತ ಆಗತ್ತೆ, ನಮ್ಮ ಪ್ರೆಡಿಕ್ಷನ್ ಹೇಗಿದೆ ಅಂತ ನಾವು ನೀವು ಕೂತ್ ನೋಡೋಣ. ಏಕೆಂದರೆ ನಾನು ನಿಮ್ಮ ಹಾಗೆಯೇ ಜಿಜ್ಞಾಸುವಾಗಿ ಚುನಾವಣೆಯನ್ನು ನೋಡೋದು. ಒಬ್ಬ ದೊಡ್ಡ ಎಕ್ಸ್ಪರ್ಟ್ ಅಂತ ನನ್ನನ್ನು ನಾನು ಯಾವತ್ತೂ ಪರಿಭಾವಿಸೋದಿಲ್ಲ. ಭಾನುವಾರ ಸುಗಮವಾಗಿರಲಿ, ಸುಂದರವಾಗಿರಲಿ, ಉಲ್ಲಾಸಮಯವಾಗಿರಲಿ. ದೇವರು ನಿಮಗೆ ಯಾವತ್ತೂ ಸಂತೋಷ ಸನ್ಮಂಗಳವನ್ನು ಉಂಟು ಮಾಡಲಿ. ನಮಸ್ಕಾರ.